ಮೂರನೇ ದಿನದ ಸಮಾಪ್ತವಾದಂತಹ ಲಾಸ್ಯ ಸಂಭ್ರಮ ಕಣ್ಣಿಗೆ ಹಬ್ಬದ ರೀತಿಯಲ್ಲಿ ಮುದವನ್ನು ನೀಡಿತು. Third day of LAASYA SAMBHRAMA 2024 was a grand, successful event with the children's participation as well as super seniors' achievements in a grand way. Here we present you LAASYA SAMBHRAMA third wind-up day, a complete news report. Watch it and support LAASYA Academy of Dance.
ಈ 3 ದಿನದ ಕಾರ್ಯಕ್ರಮ ಸಂಪನ್ನ ಆಗೋಷ್ಟರಲ್ಲಿ ನನಗಷ್ಟೇ ಅಲ್ಲ, ಸುಮಾರು ಜನಕ್ಕೆ ಮನಸ್ಸು, ಹೃದಯ, ಕಣ್ಣು ಎಲ್ಲ ತುಂಬಿ ಬರುತ್ತೆ. ಯಾಕಂದರೆ ಕಲೆ ಅನ್ನೋದೇ ಹಾಗೆ, ನಮ್ಮಲ್ಲಿ ಮನಸ್ಸಲ್ಲೆಲ್ಲೋ ಹುದುಗಿ ಹೋಗಿರುವಂಥ, ನಾವೇ ಬಚ್ಚಿಟ್ಟಿರುವಂಥ ದುಗುಡಗಳು, ದುಃಖಗಳು ಎಲ್ಲ ಹೊರಗಡೆ ಬರಬೇಕು ಅಂದ್ರೆ ಕಲೆಯಿಂದ ಮಾತ್ರ ಸಾಧ್ಯ. ಅದಾದ್ಮೇಲೆ ಸಂತೋಷನೂ ಕಲೆಯಿಂದನೇ ಸಾಧ್ಯ. ಈ 3 ದಿನದಲ್ಲಿ ಇಲ್ಲಿ ಬಂದು ಭಾಗವಹಿಸಿದಂಥ ಕಲಾವಿದರು, ಅದನ್ನು ಪ್ರೋತ್ಸಾಹಿಸಿದ ಕಲಾ ರಸಿಕರು, ಆಯೋಜಕರು, ಅಫ್ಕೋರ್ಸ್ ವಾಲಂಟಿಯರ್ಸು, ಇವರೆಲ್ಲ ಸಹಕಾರ ಇಲ್ದಿದ್ರೆ ಇದೆಲ್ಲ ಆಗಲ್ಲ. ಇದು ಒಬ್ಬರು ಮಾಡೋ ಕೆಲಸ ಅಲ್ವೇ ಅಲ್ಲ. ಇದು ಒಂದು ರೀತಿ ಸಮಾಜದ ಕರ್ತವ್ಯ, ಸಮಾಜನೇ ನಿರ್ವಹಿಸುವಂಥ ಒಂದು ಕಾರ್ಯಕ್ರಮ ಇದು. ಈ ಉತ್ಸವ ಅಂತಷ್ಟೇ ಅಲ್ಲ, ಎಲ್ಲ ಉತ್ಸವಕ್ಕೂ ಒಂದು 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 ವ್ಯಕ್ತಿಯಿಂದ ಆಗೋ ಕೆಲಸ ಅಲ್ಲ ಇದು. I can only thank people. ಇಷ್ಟೆಲ್ಲ ಆದಮೇಲೆ ಇನ್ನೇನು ಇಲ್ಲ, I am filled with gratitude ಅಷ್ಟೇ. ಫಸ್ಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, it's a good problem to have. ಬೆಂಗಳೂರಲ್ಲಿ ಈಗ ಈ ವೇದಿಕೆಗಳು ಸಿಗೋದು ಕಷ್ಟ. ಈಗ ಎಷ್ಟು ಓವರ್ ಬುಕ್ ಆಗಿರುತ್ತೆ ಅಂದರೆ, ನೀವು ಒಂದಿನ ಹಿಂದೆ ಮುಂದೆ ಮಾಡಿದ್ರೆ ಸಿಗೋದಿಲ್ಲ. ಇದು ಒಳ್ಳೆ ಪ್ರಾಬ್ಲಮ್, because ಅಷ್ಟೊಂದು ಉತ್ಸವಗಳು ನಡೀತಿದೆ ಅಂತ ಅದರ್ಥ. ಒಂದಿನ ಮುಂದೆ ತರಬೇಕಂದ್ರೆ ನಾವು ಮೊದಲು ಇದೇ ಸ್ಥಳದಲ್ಲಿ 3 ದಿನ ಆಯೋಜಿಸಬೇಕು ಅಂತಿತ್ತು, ಸಿಗಲಿಲ್ಲ. ಸೊ ಒಂದು ದಿನ ಕೃಷ್ಣದೇವರಾಯದಲ್ಲಿ ಮಾಡಿ, ಆಮೇಲೆ ಇನ್ನೆರಡು ದಿನ ಇಲ್ಲಿ ಮಾಡಿ, ಒಂದು ದಿನ 2 ದಿನ ಸಾಯಂಕಾಲ, ಒಂದಿನ ಬೆಳಗ್ಗೆ, ಹೀಗೆ ಸ್ವಲ್ಪ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಬೇಕಾಯ್ತು. ಬಟ್ ಅದನ್ನು ಕಲಾವಿದರು ಕೂಡ ಅರ್ಥ ಮಾಡಿಕೊಂಡ್ರು. ಈ ಥರ ಒಂದು ಪರಿಸ್ಥಿತಿಲಿ ಏನು ಮಾಡೋಕ್ಕಾಗಲ್ಲ. ಪರೀಕ್ಷೆನೂ ಹುಡುಗರಿಗೆ it's as important, because ಅವರು ವರ್ಷ ಪೂರ್ತಿ ತಯಾರಿ ಮಾಡಿರ್ತಾರೆ. ಅವ್ರ ಧೈರ್ಯನೂ ಮೆಚ್ಚಬೇಕು. ಯಾಕಂದರೆ ಇವತ್ತಿಲ್ಲಿ ಕಾರ್ಯಕ್ರಮ ಮುಗಿಸಿ ನಾಳೆ ಪರೀಕ್ಷೆಗೆ ಹೋಗ್ತಿದ್ದಾರೆ ಅವರು. ಅದು ಆ ಧೈರ್ಯ ಕಲೆ ಮತ್ತು ಅದರ ಅಭ್ಯಾಸದಿಂದ ಮಾತ್ರ ಅಂತ ಧೈರ್ಯ ಸಿಗತ್ತೆ. ಎಂಥ ಚಾಲೆಂಜ್ ಬಂದರೂ ಅದನ್ನು ಎದುರಿಸೋ ತಾಕತ್ತು ಕಲಾವಿದರಿಗೆ ಮಾತ್ರ ಸಿಗತ್ತೆ. So it was a challenge, but it's in the end it's all fine as long as it works out. Yeah, thank you. ನೀವು ಕೂಡ ಅದೇ ರೀತಿಯಾಗಿ ಒಂಥರ ಕಲಾ ಪೂಜೆನೇ ಮಾಡ್ತಾ ಇದ್ದೀರಾ. ನಿಮಗೆ thank you ಹೇಳಬೇಕು. Thank you.
ನಮಸ್ತೆ. ಮಾಧ್ಯಮ ಮಿತ್ರರೆಲ್ಲರಿಗೂ, ಕಲಾವಿದರೆಲ್ಲರ ಪರವಾಗಿ ಧನ್ಯವಾದಗಳು. ಸದಾಕಾಲ ಹೀಗೆ ಸ್ಫೂರ್ತಿ ಕೊಡ್ತಾ ಇರಿ. ನಮ್ಮನ್ನ ಈ ಥರ ಮಾತಾಡುವಾಗ, ಈ ಥರ ಕೆಲಸ ಮಾಡುವಾಗ ಗುರುತಿಸೋಕ್ಕೆ ಯಾರೋ ಇದ್ದಾರೆ, ನಿಮ್ಮ ಮೂಲಕ ಇನ್ಯಾರೋ 10 ಜನ ನಮ್ಮನ್ನು ಗುರುತಿಸ್ತಾರೆ ಅಂದಾಗ ಬಹಳ ಸಂತೋಷ ಆಗತ್ತೆ. ಧನ್ಯವಾದಗಳು ಅಂತ ಒಂದು ಕೆಲಸ ಮಾಡ್ತಿರೋ ನಿಮ್ಮೆಲ್ಲರಿಗೂ ಸಹ. 3 ದಿನದ ಕಲಾ ಉತ್ಸವ ಇವತ್ತು ಸಂಪೂರ್ಣಗೊಂಡಿದೆ. 3 ದಿನಾನೂ ಬಂದು ನಮ್ಮ ಕಲಾ ಉತ್ಸವವನ್ನು ನೀವು ಪರಿಪೂರ್ಣ ರೀತಿಯಲ್ಲಿ ಮೊದಲಿನಿಂದ ಹಿಡಿದು ಕೊನೆ ತನಕ ಎಲ್ಲ ಇದ್ದು ನೋಡಿ ಅದನ್ನು ಎಲ್ಲ ನಿಮ್ಮ ಒಂದು ಕ್ಯಾಮ್ರಾ ಲೆನ್ಸ್ನಲ್ಲಿ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಅದನ್ನು ನಮಗೂ ಕೂಡ ಕೊಟ್ಟು ಕಾಲಾನ್ಕಾಲಕ್ಕೂ ನಮಗದು ಒಂದು ರೆಕಾರ್ಡ್ ಆಗಿ ನಮ್ಮ ಹತ್ರ ಉಳ್ಕೊಳ್ಳುತ್ತೆ. ಅದಕ್ಕೆ ನೀವು ಸಹಕಾರ ನೀಡ್ತಾ ಇದ್ದೀರಾ, ಧನ್ಯವಾದಗಳು ಆ ಕಾರಣಕ್ಕೆ. ಇದೇ ಥರ ಪ್ರತಿ ವರ್ಷವೂ ಕಲಾ ಉತ್ಸವಗಳಿಗೆ ಬಂದು ನಮಗೆ ಸ್ಫೂರ್ತಿಯನ್ನು ಕೊಟ್ಟು ನಮಗೆ ಸಂಪೂರ್ಣ ಸಹಕಾರವನ್ನು ನೀಡಿ ಅಂತ ಕೇಳ್ಕೊತಾ ಇದ್ದೀನಿ ಮಾಧ್ಯಮ ಮಿತ್ರರೆಲ್ಲರಲ್ಲರೂ, ಹಾಗೂ ಪರ್ಟಿಕ್ಯುಲರ್ಲಿ ಸಮುದಾಯ ಟಿವಿಯ ಎಲ್ಲ ಸದಸ್ಯರಿಗೂ ಮತ್ತು ಅದರ ಕರ್ತೃವಾದಂಥ ಅಂಜನ್ ಅವರಿಗೂ ಸಹ ಧನ್ಯವಾದಗಳನ್ನ ಪ್ರತ್ಯೇಕವಾಗಿ ಅರ್ಪಿಸ್ತಾ ಇದ್ದೀನಿ. ಸದಾಕಾಲ ಹೀಗೆ ಕಲಾವಿದರನ್ನ, ಕಲೆಯನ್ನ ಪ್ರೋತ್ಸಾಹಿಸ್ತಾ ಇರಿ. ಬಹಳ ಕಷ್ಟ, ಯಾಕಂದ್ರೆ ಒಂದು 5-10 ಮಕ್ಕಳನ್ನೇ ಒಂದ್ ಕಡೆ ಕೂಡ್ಸೋದು ಅಂದ್ರೆ ಕಷ್ಟದ ಕೆಲಸ. ಅಂಥದ್ರಲ್ಲಿ ಈ ತರ ಒಂದು 60 ಮಕ್ಕಳನ್ನ ಒಂದೇ ಕಡೆ ಸೇರಿಸ್ಬೇಕು ಒಂದೇ ರಂಗದ ಮೇಲೆ ಅಂದ್ರೆ ಕಪ್ಪೆಗಳನ್ನ ಎತ್ತು ತಕ್ಕಡಿಲಿ ಹಾಕದಂಗೆ. ಯಾವ ಕಪ್ಪೆ ಯಾವಾಗ ಎಲ್ಲ ಎಗರತ್ತೆ ಗೊತ್ತಿಲ್ಲ, ಎಗರಿದ ಕಪ್ಪೆನ ವಾಪಸ್ ಹಾಕೊಂಬರೋಷ್ಟಿಗೆ ಇನ್ನು 10 ಕಪ್ಪೆ ಎಗರಿರ್ತಾ ಇತ್ತು. ಅಂಥದ್ದನ್ನೆಲ್ಲ ಅದನ್ನು ಮೆಟ್ಟಿ ಮೀರಿ ನಿಂತು ಈ ಒಂದು ಉತ್ಸವ ಆಗ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಮೂಲ ಕಾರಣ ಲಾಸ್ಯ ಅಕಾಡೆಮಿ ಸಂಸ್ಥೆಯ ಎಲ್ಲ ನುರಿತ ನನ್ನ ಶಿಷ್ಯವರ್ಗದ, ಹಿರಿಯ ಶಿಷ್ಯವರ್ಗದ ಕಲಾವಿದರು ಅವರೆಲ್ಲರೂ ಸಹ ನನಗೆ ಬೆನ್ನೆಲುಬಾಗಿ ನಿಂತು ಈ ಮಕ್ಕಳಿಗೆಲ್ಲ ಸರಿಯಾದ ತರಬೇತಿಯನ್ನ ಕೊಟ್ಟು ಆ ಮಕ್ಕಳು ಇವತ್ತು ನಿಮ್ಮ ಮುಂದೆ ಪ್ರದರ್ಶನ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಮೊದಲನೇದಾಗಿ ಕೃತಜ್ಞತಾ ಭಾವ, ಯಾಕಂದ್ರೆ 3 ದಿನದ ಕಾರ್ಯಕ್ರಮ ಮಾಡೋದು ಅಂದ್ರೆ ಖಂಡಿತವಾಗ್ಲೂ ತಮಾಷೆ ಅಲ್ಲ. ಒಂದು ಧನಬಲ ಬೇಕೇ ಬೇಕು, ಅದನ್ನು ಮೀರಿ ಜನಬಲ ಬೇಕು, ಅದನ್ನ ಎಲ್ಲದಕ್ಕೂ ಮೇಲೆ ಮೀರಿ ದೈವೇಚ್ಛೆ ಇರಬೇಕು. ಅವನ ಕೃಪೆ ನಮ್ಮದು ಅಂತ ಏನೂ ಇಲ್ಲ. ನಾವು ಇದನ್ನೆಲ್ಲ ನಡ್ಸ್ಕೊಂಡು ಹೋಗೋಕ್ಕೆ ಒಂದು ಸಾಧನ, ಒಂದು ಮಾರ್ಗ ಅಷ್ಟೇ. ಅವನು ಕೊಟ್ಟಿರುವ ಭಿಕ್ಷೆ ನಾವು ಇನ್ನೊಬ್ಬರಿಗೆ ಹಂಚಬೇಕು ಅನ್ನೋದಷ್ಟೇ ಲಾಸ್ಯದ ಮತ್ತು ನನ್ನ ಧ್ಯೇಯ. ಈ ಧ್ಯೇಯದಲ್ಲಿ ನಮ್ಮ ಜೊತೆ ಸುಮಾರು ಜನ ಮಹಾನುಭಾವರು ಕೈಗೂಡಿಸಿದ್ದಾರೆ. ಅವರೆಲ್ಲರಿಗೂ ನಾವು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀವಿ. ಅವರು ಯಾವುದೇ ರೀತಿಯಲ್ಲಿ ನಮಗೆ ಸಹಕಾರ ನೀಡಿದ್ರು it is always welcome. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮ ಹೇಗೆ ಅಂತ ಹೇಳಿದ್ರೆ ಅಳಿಲು ಸೇವೆ ಅಂತಾರಲ್ಲ, ಆ ಥರ ಹನಿ ಹನಿಗೂಡಿ ಹಳ್ಳ, ತೆನೆ ತೆನೆಗೂಡಿದ್ರೆ ಬಳ್ಳ. ಸೊ ಆ ಒಂದು ಹನಿ ಹನಿಗೂ ಕೂಡ ನಾವು ಕೃತಜ್ಞತೆಯನ್ನು ಅರ್ಪಿಸ್ತೇವೆ.
ಮತ್ತೆ 3 ದಿನದ ಕಾರ್ಯಕ್ರಮ ಹೇಗೆ ಸಾಂಗೋಪಾಂಗವಾಗಿ ನಡೆದೋಯ್ತು ಅಂತ ಗೊತ್ತಾಗ್ಲಿಲ್ಲ. ಶುರುವಾಗಕ್ಕೆ ಮುಂಚೆ ಬಹಳ ಅಂದರೆ ಬಹಳ ಯೋಚನೆ ಇತ್ತು, ಹೇಗೆ ಮುಗಿಯತ್ತೋ ಹೇಗೆ ನಡೆಯುತ್ತೋ, ಯಾಕಂದರೆ ಯಾರಿಗೂ ನಮ್ಮ ಕಡೆಯಿಂದ ಯಾವುದೇ ರೀತಿಯ ಚ್ಯುತಿ ಬರಬಾರ್ದು ಅಂತ ಪ್ರಯತ್ನ ಪಡ್ತಾ ಇದ್ವಿ. ಅದನ್ನು ಅದೇ ರೀತಿಯಲ್ಲಿ ನಿಷ್ಠೆಯಿಂದ ನಡೆಸ್ಕೊಡೋಕ್ಕೆ ಕೂಡ ಪ್ರಯತ್ನ ಪಟ್ಟಿದ್ದೀವಿ ಅಂತ ನಾವು ಅನ್ಕೋತೀವಿ. ಈ 3 ದಿನದ ಕಲಾ ಉತ್ಸವ ಇವತ್ತು ಪರಿಪೂರ್ಣಗೊಂಡಿದ್ರು ಇದೇ ಥರದ ಉತ್ಸವಗಳನ್ನ ಮತ್ತೆ ಮುಂದಿನ ವರ್ಷ, ಬರುವ ವರ್ಷ, ಎಲ್ಲ ವರ್ಷಗಳಲ್ಲೂ ಹಮ್ಮಿಕೊಂಡು ಹೋಗುವಂಥ ಯೋಚನೆಯನ್ನು ಲಾಸ್ಯ ಇಟ್ಕೊಂಡಿದೆ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಹೀಗೆ ನಮಗೆ ದೊರೀತಾ ಇರಲಿ. ಧನ್ಯವಾದಗಳು.
ಕುಂಕುಮ ಹಚ್ಚಿ ಬಾಳೆಯರು ಅರಿಶಿಣ ಕುಂಕುಮ ಹಚ್ಚಿ ಹೊಯ್ದಾರಮಯ್ಯ ಕೋಲ ಹೊಯ್ದಾರಮಯ್ಯ ಕೋಲೆಂದು ಪಾಡಿರೆ ಕೋಮಲೆಯರೆಲ್ಲ ಬಾಳೆಯರು ಅರಿಶಿಣ ಕುಂಕುಮ ಹಚ್ಚಿ ಬಾಳೆಯರು ಅರಿಶಿಣ ಕುಂಕುಮ ಹಚ್ಚಿ ಹೊಯ್ದಾರಮಯ್ಯ ಕೋಲ ಹೊಯ್ದಾರಮಯ್ಯ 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 ಹೊಯ್ದಾರಮಯ್ಯ ಹೊಯ್ದಾರಮಯ್ಯ.